Dice ಮೇಲೆ ಯಾವೆಲ್ಲ ಕ್ವಶನ್ಸ್ನ ಕೇಳ್ತಿರ್ತಾನೆ ಅವೆಲ್ಲ ಸಿಂಪಲ್ ಆಗಿನೇ ಬಿಡಿಸ್ಕೋಬೋದು. ಹಾಗಾದ್ರೆ ಈ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಈ ಕೆಳಗಿನ ಆಕೃತಿಯಲ್ಲಿ ಸ್ಟಾರ್, ಹಾಗಾದ್ರೆ ಈ ಸ್ಟಾರ್ ಚಿಹ್ನೆಯ ವಿರುದ್ಧ ಮುಖದಲ್ಲಿ ಯಾವ ಚಿಹ್ನೆ ಇದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಈ ಥರ ಕ್ವಶನ್ಸ್ನ ಕೇಳಿದಾಗ ನೀವೇನು ಮಾಡಕಪ್ಪ ಅಂದ್ರೆ, ಸರ್ ಸ್ಟಾರ್ ಚಿಹ್ನೆ ಅಂದ್ರೆ ತೆರೆದಿಟ್ಟ ದಾಳಗಳ ಮೇಲೆ ಯಾವ ಥರ ಅಂದ್ರೆ ಒಂದು ಬಿಟ್ಟು ಒಂದು ಅಪೋಸಿಟ್ ಆಗಿರ್ತದೆ, ಪ್ಲಸ್ ಅಪೋಸಿಟ್ ಮೈನಸ್ ಆಗಿರ್ತದೆ, ಇಂಟು ಅಪೋಸಿಟ್ ಡಿವೈಡೆಡ್ ಬೈ ಆಗಿರ್ತದೆ. ಇಲ್ಲಿ ಕೇಳಿದ್ದು ಸ್ಟಾರ್, ಸ್ಟಾರ್ ಅಪೋಸಿಟ್ ಇನ್ನು ಉಳಿದಿದ್ದು ಯಾವ್ದೇನು is equal to. ಹಾಗಾದ್ರೆ ರೈಟ್ ಆನ್ಸರ್ ಆಪ್ಷನ್ ಸಿ. ಇಷ್ಟೇ ಸಿಂಪಲ್ ಆಗಿನೇ ಗುರುತಿಸ್ಕೊಂಬಿಡ್ಬೇಕು. ತೆರೆದಿಟ್ಟ ದಾಳ ಒಳಗಡೆ ಯಾವುದೇ ಥರ ನೀವು ಏನಾಗಂಗಿಲ್ಲಪ್ಪ ಅಂದ್ರೆ ಕ್ವಶನ್ಸ್ಗಳನ್ನು ಕನ್ಫ್ಯೂಸ್ ಆಗಂಗಿಲ್ಲ. ಭಾಳ ಸಿಂಪಲ್ ಆಗಿನೇ ಈ ದಾಳ ಅಂತೇಳಿ ಒಂದು ಚಾಪ್ಟರ್ ಹೇಳಿದ್ದೀನಿ. ಆ ದಾಳ ಒಳಗಡೆ ಮೂರು ನಿಯಮಗಳನ್ನು ಹೇಳಿದ್ದೀನಿ. ಆ ಮೂರು ನಿಯಮಗಳನ್ನು ತಿಳ್ಕೊಂಡಿದ್ದೆ ಕರೆ ಆದರೆ ದಾಳಗಳ ಮೇಲೆ ತೆರೆದಿಟ್ಟ ದಾಳ ಕೇಳ್ರಿ, ಸರಿಯಾದ ದಾಳ ಕೇಳ್ರಿ, ಅಥವಾ ಮೂರು ನಿಯಮಗಳ ಮೇಲೆ ಯಾವುದೇ ಕ್ವಶನ್ಸ್ನ ಕೇಳ್ರಿ, ಈಸಿಯಾಗಿ ಬಿಡಿಸ್ತಿರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪೇಜಸ್ಗಳನ್ನು ಫಾಲೋ ಮಾಡ್ಕೊಳ್ರಿ. ಈ ಥರ ಸಾಕಷ್ಟು.